ಬೆಂಗಳೂರಿನಿಂದ ಚಿಂತಾಮಣಿಯ ಮುಖಾಂತರ ಮುರುಗಮಲ್ಲ ಕಡೆಗೆ ಹೋಗ್ತಾ ಇದ್ದಂತಹ ಖಾಸಗಿ ಬಸ್ ಬಾಲಾಜಿ ಸಾಯಿರಾಮ್ ಅನ್ನುವಂತಹ ಬಸ್ ಪಲ್ಟಿಯಾಗಿ ಇದರಿಂದಾಗಿ ಸಾಕಷ್ಟು ಮಂದಿಗೆ ಗಂಭೀರವಾದಂತಹ ಗಾಯಗಳಾಗಿರುವಂತಹ ಘಟನೆ ನಡೆದಿದೆ. ಬೆಂಗಳೂರು ಕಡೆಯಿಂದ ಮುರುಗಮಲ್ಲಾಗೆ ಬರ್ತಾ ಇದ್ದಂತಹ ಬಸ್ ಹೆಚ್ ಕ್ರಾಸ್ ಮತ್ತು ನಂದಗುಡಿ ಮಧ್ಯೆ ಬ್ರೇಕ್ ಫೇಲ್ ಆಗಿರುತ್ತೆ. ಹಾಗಾಗಿ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಬನಹಟ್ಟಿ ಬಳಿಯಲ್ಲಿ ಬಸ್ ಪಲ್ಟಿ ಹೊಡೆದಿದೆ. ಗಾಯಾಳುಗಳನ್ನ ನಂದಗುಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದ್ದು, ಕೋಲಾರದ ಸಾರ್ವಜನಿಕ ಆಸ್ಪತ್ರೆಗೆ ಅವರನ್ನ ರವಾನಿಸಲಾಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ಸ್ಥಳಕ್ಕೆ ನಂದಗುಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿ ಮುಂದಿನ ಕ್ರಮವನ್ನು ಕೂಡ ಕೈಗೊಂಡಿದ್ದಾರೆ.
ಅದೇ ಜಾಸ್ತಿ ಮೂವರ್ ನಾಲ್ವರು ಆಗೈತೆ, ಯಾರು ಪ್ರಾಣ.